ನಮಸ್ಕಾರ ವೀಕ್ಷಕರೇ, ನಾವು Vaibhav Patil. ವೀಕ್ಷಕರೇ, basic to advance fundamental analysis ಏಳನೇ ವಿಡಿಯೋನಾಗ ನಿಮ್ಮೆಲ್ಲರಿಗೂ ಸ್ವಾಗತ. ಇವತ್ತಿನ ಈ ವಿಡಿಯೋನಾಗ ನಾವು ವೀಕ್ಷಕರೇ share HOLDING Pattern ಬಗ್ಗೆ ಡೀಟೇಲ್ದಾಗ ಕಲಿಯೋಣ. fundamental analysis ಒಂದು ಸ್ಟಾಕ್ ನಾವು ಮಾಡ್ಬೇಕಂತಂದ್ರೆ SHARE HOLDING Pattern ಅನ್ನು ವೀಕ್ಷಕರೇ ಭಾಳ ಇಂಪಾರ್ಟೆಂಟ್ ಆಗ್ತೈತಿ. ಅನಾನ ಇವತ್ತಿನ ಈ ವಿಡಿಯೋನಾಗ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ನಾಗ ಎಷ್ಟು ಥರದ್ದು ಹೋಲ್ಡಿಂಗ್ಗಳು ಇರ್ತಾವ, ಪ್ರಮೋಟರ್ಸ್ ಅಂದ್ರೆ ಯಾರ, ಡಿ ಐಸ್ ಅಂದ್ರೆ ಯಾರ, ಎಫ್ ಐಸ್ ಅಂದ್ರೆ ಏನಂತ ಎಲ್ಲ ಡೀಟೇಲ್ದಾಗ ತಿಳ್ಕೊಳ್ಳೋಣ. ಮತ್ತು ವೀಕ್ಷಕರೇ, ಪ್ರಮೋಟರ್ಸ್ ಹೋಲ್ಡಿಂಗ್ ಒಂದೊಂದು ಕಂಪ್ನಿನ ಹೆಚ್ಚಿದ್ರೂ ಭಾಳ ಇನ್ವೆಸ್ಟರ್ ವೀಕ್ಷಕರೇ ಮೋಸ ಹೋಗ್ತಾರ. ನಾನು ಅದು ಹೋಗ್ಬಾರ್ದಂತಂದ್ರೆ ನಾವು ಯಾವ ರೇಷಿಯೋನ ನೋಡ್ಬೇಕಂತ ಇವತ್ತಿನ ಈ ವಿಡಿಯೋನಾಗ ಎಲ್ಲ ಡೀಟೇಲ್ದಾಗ ಕಲಿಯೋನು. ವೀಕ್ಷಕರೇ, ನೀವು ರೊಕ್ಕ ಕೊಟ್ಟ ಏನು ವೀಕ್ಷಕರೇ ನೀವು ರೊಕ್ಕ ಕೊಟ್ಟ ಕೋರ್ಸನ್ನು ಬಾಯ್ ಮಾಡ್ರೂ ಅಷ್ಟು ಡೀಟೇಲ್ದಾಗ ನಿಮಗೆ ತಿಳ್ಸಂಗಿಲ್ಲ. ಅಷ್ಟು ಡೀಟೇಲ್ನಾಗ ಇವತ್ತಿನ ಈ ವಿಡಿಯೋನಾಗ ನಾ SHARE HOLDING Pattern ಬಗ್ಗೆ ಕಲ್ಸಂಗಿದ್ದೇನೆ. ಈ ವಿಡಿಯೋ ನೋಡೋಕ್ಕಿಂತ ಮೊದಲು ನಾನು ಹಿಂದಿನ ವಿಡಿಯೋಗಳನ್ನು ನೋಡಿರ್ಕ್ಲೇ ಇದ್ರೆ ಆ ವಿಡಿಯೋಗಳನ್ನು ವೀಕ್ಷಕರೇ ಹೋಗಿ ನೋಡ್ರಿ, ಅವ್ರ ಲಿಂಕ್ ಡಿಸ್ಕ್ರಿಪ್ಷನ್ ಐತಿ. ಆ ವಿಡಿಯೋಗಳನ್ನು ಹೋಗಿ ನೋಡಿನ ಈ ವಿಡಿಯೋ ನೋಡ್ರಿ, ಅಂದ್ರೆ ನಿಮ್ಗೆ ಕರೆಕ್ಟ್ ಡೀಟೇಲ್ದಾಗ fundamental analysis ಬಗ್ಗೆ ಫ್ರೀನಾಗ ಗುರ್ತಾಗ್ತೈತಿ. ವಿಡಿಯೋಗಳ ಲೆಂತ್ ಸ್ವಲ್ಪ ದೊಡ್ಡ ದೊಡ್ಡ ಇದಾವೆ ವೀಕ್ಷಕರೇ, ಬಟ್ ನಿಮಗೆ ನಾಲೆಜನ್ನು ಹಂಡ್ರೆಡ್ ಪರ್ಸೆಂಟ್ ಸಿಗ್ತೈತಿ, ಅಷ್ಟು ಡೀಟೇಲ್ದಾಗ ತಿಳಿಸೇನಿ. ಮತ್ತು ಅದ್ರ ಜೊತೆ ಜೊತೆಗನ ನಿಮ್ದು ಪೇಷನ್ಸನ್ನು ವೀಕ್ಷಕರೇ ಹೆಚ್ಚಾಗ್ತೈತಿ, ತಾಳ್ಮೆನೂ ವೀಕ್ಷಕರೇ ಬೆಳೀತಂತಂದ್ರೆ ಇನ್ವೆಸ್ಟಿಂಗ್ನಾಗ ವೀಕ್ಷಕರೇ ನಿಮಗೆ ಇವೆಲ್ಲ ಸ್ಕಿಲ್ಲರೇ ಬೇಕಾ ಬೇಕಾ. ಬಟ್ ವೀಕ್ಷಕರೇ ಪೇಷನ್ಸನ್ನು ಭಾಳ ಅವಶ್ಯಕತೆ ಐತಿ ಇನ್ವೆಸ್ಟಿಂಗ್ನಾಗ. ಅದ ಕಾರಣ ವಿಡಿಯೋಗಳು ದೊಡ್ಡ ಇದ್ರೂ ಒಟ್ಟು ಸ್ಕಿಪ್ ಮಾಡೋದು ಫುಲ್ ವಿಡಿಯೋಗಳನ್ನು ತಾಳ್ಮೆಲೆ ಕೇಳ್ರಿ, ನಾಲೆಜು ಸಿಗ್ತೈತಿ, ನಿಮ್ದು ತಾಳ್ಮೆನೂ ಬೆಳಿತೈತಿ. ಎಲ್ಲ ವಿಡಿಯೋಗಳು ಮೇನ್ ಏನಂತಂದ್ರೆ ಫ್ರೀನಾಗಿದಾವ. ಅನಾನ ವೀಕ್ಷಕರೇ, ಯಾರು ನಿಮ್ಮ ಫ್ರೆಂಡ್ ಅವ್ರ ಇವ್ರಿಗೂ ಶೇರನ್ನು ಮಾಡ್ಬೋದು, ನೀವು ಫ್ರೀನಾಗ ಅವ್ರಿಗೂ ನಾಲೆಜ ಕೊಡ್ಬೋದು. ನಾಲೆಜ್ ಹಂಚೋದ್ರಿಂದ ನಿಮ್ಮ ನಾಲೆಜನ್ನು ಕಡಿಮೆ ಆಗಂಗಿಲ್ಲ. ಬರ್ರಿ ವೀಕ್ಷಕರಿಗೆ ನಾವು SHARE HOLDING Pattern ಬಗ್ಗೆ ಕಲಿಯೋಣ. ನೋಡ್ಬೋದು ವೀಕ್ಷಕರೇ, ನಂದು ಸ್ಕ್ರೀನ್ ನಿಮಗೆ ಕಾಣ್ತಿರ್ಬೋದಾ. ಇಲ್ಲಿ ನಾ ಹಿಂದೂಸ್ತಾನ್ ಜಿಂಕ್ ಕಂಪ್ನಿದ ವೀಕ್ಷಕರೇ ಸ್ಟಾಕನ್ನು ಓಪನ್ ಮಾಡೇನಿ. ಇದು ಸ್ಕ್ರೀನರ್ ಡಾಟ್ ಇನ್ ಅಂತ ವೆಬ್ಸೈಟ. ಇದು ಮೊಬೈಲ್ನಾಗೂ ಬರ್ತೈತಿ ವೀಕ್ಷಕರೇ, ಕಂಪ್ಯೂಟರ್ನಾಗೂ ಬರ್ತೈತಿ. ಇದು ನಿಮ್ದು ತಲೆಯಾಗಿರಲಿ. ನೋಡ್ರಿ, ಸ್ಕ್ರೀನರ್ ಡಾಟ್ ಇನ್ನಾಗ ನಾ ಹಿಂದೂಸ್ತಾನ್ ಜಿಂಕ್ದ ಕಂಪ್ನಿ ಓಪನ್ ಮಾಡೇನಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ, ಇನ್ವೆಸ್ಟರ್ಸ್ ಅಂತ ಐತಿ. ಇಲ್ಲಿ ಇನ್ವೆಸ್ಟರ್ಸ್ ಮ್ಯಾಗ ಒಂದ್ಸಲ ಕ್ಲಿಕ್ ಮಾಡೋನು. ನೋಡ್ರಿ, ಈಗ ನಾ ಇನ್ವೆಸ್ಟರ್ ಮ್ಯಾಗ ಕ್ಲಿಕ್ ಮಾಡೀನಿ. ಈಗ ಇಲ್ಲಿ ನೋಡ್ಬೋದು ನೀವು SHARE HOLDING Pattern open ಆತ. ಈ ವೀಕ್ಷಕರೇ, ಇದ SHARE HOLDING Pattern ಬಗ್ಗೆ ಡೀಟೇಲ್ದಾಗ ಕಲಿಯೋನು. ಶೇರ್ ಹೋಲ್ಡಿಂಗ್ ಪ್ಯಾಟರ್ನ ವೀಕ್ಷಕರೇ ಮೇನ್ ಏನಂತಂದ್ರೆ ಪ್ರಮೋಟರ್ಸ್ ಎಷ್ಟಿದಾರಂತ ನಮಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನಾಗ ಗುರ್ತಾಗ್ತೈತಿ, ಎಫ್ ಐಸ್ ಎಷ್ಟಿದಾರಂತ ಗುರ್ತಾಗ್ತೈತಿ, ಡಿ ಐಸ್ ಎಷ್ಟಿದಾರಂತ ಗುರ್ತಾಗ್ತೈತಿ, ಗೋರ್ಮೆಂಟ್ ಇದ್ರೆ ಗೋರ್ಮೆಂಟ್ ಎಷ್ಟು ಪರ್ಸೆಂಟೇಜ್ ಇದಾರೆ ಈ ಕಂಪ್ನಿನಾಗ ಅಂತ ಗುರ್ತಾಗ್ತೈತಿ, ಪಬ್ಲಿಕ್ ಎಷ್ಟು ಪರ್ಸೆಂಟೇಜ್ ಈ ಥರ ಸ್ಟೇಕ್ ಐತಿ ಈ ಕಂಪ್ನಿನಾಗ ಅಂತ ಗುರ್ತಾಗ್ತೈತಿ. ಫಸ್ಟ್ ನಾವು ಪ್ರಮೋಟರ್ಸ್ ಅಂದ್ರೆ ಯಾರ ಮತ್ತು ಪ್ರಮೋಟರ್ಸ್ದ ಶೇರ್ ಹೋಲ್ಡಿಂಗ್ ಎಷ್ಟಿರ್ಬೇಕು ಒಂದು ಕಂಪ್ನಿನಾಗ ಅಂತ ಡೀಟೇಲ್ದಾಗ ತಿಳ್ಕೊಳ್ಳೋಣ. ನೋಡ್ರಿ ವೀಕ್ಷಕರೇ, ಪ್ರಮೋಟರ್ಸ್ ಅಂತಂದ್ರೆ ಕಂಪ್ನಿದ ಓನರ. ಕಂಪ್ನಿದ ಓನರ್ ಆ ಕಂಪ್ನಿನಾಗ ಎಷ್ಟು ಪರ್ಸೆಂಟೇಜ್ ಸ್ಟೇಕ್ ಐತಿ ಅಂತ ನಮಗೆ ಪ್ರಮೋಟರ್ಸ್ ಹೋಲ್ಡಿಂಗ್ ಹೇಳ್ತೈತಿ. ಪ್ರಮೋಟರ್ಸ್ ಹೋಲ್ಡಿಂಗ್ ಯಾವಾಗನೂ ವೀಕ್ಷಕರೇ ಯಾವುದು ಕಂಪ್ನಿನಾಗ ನಲ್ವತ್ತರಿಂದ ಐವತ್ತು ಪರ್ಸೆಂಟೇಜ ಇರಬೇಕ ಸಾಮಾನ್ಯವಾಗಿ ಅಂತೇವಿ.
ನಲ್ವತ್ತರಿಂದ ಐವತ್ತು ಪರ್ಸೆಂಟೇಜ್ ಅಥವಾ ಅದಕ್ಕಿಂತ ಹೆಚ್ಚು ಏನ್ರಿ ಇತ್ತಂತಂದ್ರೆ ವೀಕ್ಷಕರೇ, ಒಂದು ಕಂಪ್ನಿನಾಗ ಪ್ರಮೋಟರ್ಸ್ ಹೋಲ್ಡಿಂಗ, ಆ ಕಂಪ್ನಿ ಮ್ಯಾಗ ಪ್ರಮೋಟರ್ಸ್ ಅಥವಾ ಆ ಕಂಪ್ನಿ ಮ್ಯಾಗ ಆ ಕಂಪ್ನಿದ ಓನರ್ಗ ವಿಶ್ವಾಸ ಐತಿ, ಆ ಕಂಪ್ನಿ ಮುಂದೆನೂ ಚಲೋ ಗ್ರೋತ್ ತೋರಿಸ್ಬೋದು ಅಂತ ನಾವು ಒಂದು ಅನುಮಾನ ಹಚ್ತೇವೆ ಅದರಿಂದ. ಮತ್ತು ವೀಕ್ಷಕರೇ, ಒಂದು ಕಂಪ್ನಿನಾಗ ಪ್ರಮೋಟರ್ಸ್ ಹೆಚ್ಚಿದ್ರ, ನಲ್ವತ್ತರಿಂದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚು ಪ್ರಮೋಟರ್ ಇದ್ರ ಅಂಥ ಕಂಪ್ನಿಗಳ್ನ ವೀಕ್ಷಕರೇ ಸ್ಕ್ಯಾಮನ್ನು ಭಾಳ ಕಡಿಮೆ ಆಗ್ತೈತಿ. ಇದೇನು ತುಡುಗದ ವ್ಯವಹಾರ ಆಗ್ತೈತಲ್ಲ ರೀ ವೀಕ್ಷಕರೇ, ಒಂದೊಂದು ಕಂಪ್ನಿನಾಗ ಸ್ಟಾಕ್ ಮಾರ್ಕೆಟ್ನಾಗ ನಿಮ್ಗೆ ಎಲ್ಲರಿಗೂ ಗುರ್ತೈತಿ, ಅವನು ವೀಕ್ಷಕರೇ ಕಡಿಮೆ ಆಗ್ತೈತಿ. ಪ್ರಮೋಟರ್ಸ್ ವೀಕ್ಷಕರೇ ಭಾಳ ಒಳ್ಳೆಯ ವಿಧಾನ, ಅವು ಫ್ಯೂಚರ್ನಾಗ ಗ್ರೋತನ್ನು ಕಾಣ್ತೈತಿ, ಅದ ಕಾರಣ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಯಾಗ ಪ್ರಮೋಟರ್ಸ್ ಹೋಲ್ಡಿಂಗ್ ಹೆಚ್ಚೈತಿ ಅಂತ ನಮಗೆ ಗುರ್ತಾಗ್ತೈತಿ. ನೋಡ್ಬೋದು ನೀವು ಹಿಂದೂಸ್ತಾನ್ ಜಿಂಕ್ದ ವೀಕ್ಷಕರೇ ಪ್ರಮೋಟರ್ಸ್ ಹೋಲ್ಡಿಂಗ್ ಎಷ್ಟೈತೆ ಅಂತಂದ್ರೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತೈದರ ಪ್ರಕಾರ sixty three point four two percentage ಐತ್ರಿ. ಬೆಸ್ಟ್ ರೀ ವೀಕ್ಷಕರೇ, ನಲ್ವತ್ತರಿಂದ ಐವತ್ತು ಇರ್ಬೇಕನ್ನಿ. ಈ ಕಂಪ್ನಿನ ವೀಕ್ಷಕರೇ ಅರವತ್ತ್ಮೂರು ಪಾಯಿಂಟ್ ನಾಲ್ಕು ಎರಡು ಪರ್ಸೆಂಟೇಜ್ ಪ್ರಮೋಟರ್ಸ್ ಇದಾರ. ಪ್ರಮೋಟರ್ಸು ಅನ್ಬೋದು ಅಥವಾ ಕಂಪ್ನಿದ ಓನರ್ ಇದಾರ ಅಂತ ನಾವು ಅನ್ಬೋದು. ಓನರ ಪ್ರಮೋಟರ್ ಎರಡು ವೀಕ್ಷಕರೇ ಒಂದ, ಅಷ್ಟೇನು ಹೆಚ್ಚು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಅನಾನ ವೀಕ್ಷಕರೇ ಈ ಕಂಪ್ನಿದ ಪ್ರಮೋಟರ್ಸ್ ಚಲೋ ಇದಾರ ಅಂತ ಅನ್ಬೋದ. ಮತ್ತು ವೀಕ್ಷಕರೇ ನಾವು ಓವರ್ ಆಲ್ ಇಲ್ಲಿ ನೋಡ್ಬೋದ ಜೂನ್ ಎರಡು ಸಾವಿರದ ಇಪ್ಪತ್ತೆರಡರಿಂದ ಕೊಟ್ಟಾರ. ಹಿಂಗೆ ಕಂಟಿನ್ಯೂ ನಾವು ನೋಡ್ಕೊಂಡ್ ಕುಂಡ್ರೋದ್ರಿ ವೀಕ್ಷಕರೇ, ಪ್ರಮೋಟರ್ಸ್ ಈ ಥರ ಇರಾತಾರೋ ಅಥವಾ ಪ್ರಮೋಟರ್ಸ್ ತಮ್ಮದು ಸ್ಟೇಕನ್ನು ಕಡಿಮೆ ಮಾಡತ್ತಾರೋ ಅಂತ ನೋಡ್ಬೇಕು. ಪ್ರಮೋಟರ್ಸ್ ವೀಕ್ಷಕರೇ ಕಂಟಿನ್ಯೂ ಕ್ವಾರ್ಟರ್ ಆನ್ ಕ್ವಾರ್ಟರ್ ತಮ್ಮದು ಸ್ಟೇಕನ್ನು ಕಡಿಮೆ ಮಾಡ್ಕೊಂಡು ಮಾಡ್ಕೊಂಡು ಬಂದ್ರಂತಂದ್ರೆ, ಅಂದ್ರೆ ನಲ್ವತ್ತು ಪರ್ಸೆಂಟ್ಗಿಂತನೂ ಕಡಿಮೆ ಮಾಡ್ಕೊಂಡು ಮಾಡ್ಕೊಂಡು ಬಂದ್ರಂತಂದ್ರೆ ಅದು ನೆಗೆಟಿವ್ ರೀ. ಈ ಕಂಪ್ನಿನ್ಯಾಗ ಏನೋ ಒಂದು ಆಗತೈತಿ, ಅದು ನಮಗೆ ಗುರ್ತಾವತ್ತಂತ ಗುರ್ತಾಗ್ಬಿಡ್ತೈತಿ. ಯಾಕೆ ನಮಗೆ ಗುರ್ತಾವತ್ರಿ? ಯಾಕಂತಂದ್ರೆ ಕಂಪ್ನಿದ ಓನರ್ಗೆ ಗುರ್ತಾಗತೈತಿ. ಅನಾನ ಕಂಪ್ನಿ ಓನರನ ವೀಕ್ಷಕರೇ ಆ ಕಂಪ್ನಿ ಬಿಡತಾನಂತಂದ್ರೆ ನಾವು ಆ ಕಂಪ್ನಿನಾಗಿದ್ದ ಉಪಯೋಗ ಇಲ್ಲ. ಅನಾನ ವೀಕ್ಷಕರೇ ಯಾವಾಗನು ಪ್ರಮೋಟರ್ಸ್ ಇದೇನು ಹೋಲ್ಡಿಂಗ್ ಐತಿ ಇದು ವೀಕ್ಷಕರೇ ನೀವು ಫುಲ್ ನೋಡ್ಬೇಕು. ಎರಡು ಸಾವಿರದ ಇಪ್ಪತ್ತೆರಡರಿಂದ ಡೇಟಾ ಅವೈಲೇಬಲ್ ಐತಿ ಸ್ಕ್ರೀನ್ ಡಾಟ್ ಇನ್ನಾಗ, ಫ್ರೀನೂ ಐತಿ ಇದು ವೆಬ್ಸೈಟ್ ವೀಕ್ಷಕರೇ. ವೀಕ್ಷಕರೇ ಇಲ್ಲಿ ನೋಡ್ಬೋದಾ ಪ್ರಮೋಟರ್ಸ್ ಹೆಚ್ಚಾಗತ್ತಾರೋ ಇಲ್ಲೋ. ಈ ಕಂಪ್ನಿನಾಗ ನೋಡ್ಬೋದು ವೀಕ್ಷಕರೇ ಪ್ರಮೋಟರ್ಸ್ ಕನ್ಸಿಸ್ಟೆನ್ಸಿವಾಗಿ ಮೇಂಟೈನ್ ಇದ್ರೆ sixty four point nine two percentage. ಈಗ ಸದ್ಯ ಕಡಿಮೆ ಆಗ್ಯಾರ ಅಂದ್ರೂ ಹೆಚ್ಚು ಅಂಜೋ ಅವಶ್ಯಕತೆ ಇಲ್ಲ. ಯಾಕಂತಂದ್ರೆ ವೀಕ್ಷಕರೇ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿನ ಪ್ರಮೋಟರ್ ಇದಾರ, ಈಗನೂ ಸಿಕ್ಸ್ಟಿ ತ್ರೀ ಪರ್ಸೆಂಟ್ಗಿಂತ ಹೆಚ್ಚಿನ ಇದಾರ. ಸ್ವಲ್ಪ ಕಡಿಮೆ ಮಾಡ್ರೂ ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಒಂದೊಂದು ಸಲ ಏನಾಗ್ತೈತೆ ಅಂತಂದ್ರೆ ವೀಕ್ಷಕರೇ ಓನರೂ ರೊಕ್ಕ ಬೇಕಾಗ್ತೈತಲ್ಲ ರೀ. ಈ ಕಂಪ್ನಿ ಇಷ್ಟು ದೊಡ್ಡದು ಬೆಳೆಸೀನಿ, ಈಗ ನನ್ನ ಕಡೆ ಸ್ಟೇಕನು ಭಾಳ ಐತಿ, ಅನಾನ ಸ್ವಲ್ಪ ಮಾರ್ಕೊಂಡು ರೊಕ್ಕ ತೊಗೋತೀನಿ ಅಂತ ವೀಕ್ಷಕರೇ ಸ್ವಲ್ಪ ಮಾರಿರ್ತಾರ. ಅನಾನ ಅದಕ್ಕೇನು ಹೆಚ್ಚು ತಲೆ ಕೆಡ್ಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಇದು ನಿಮಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ ಪ್ರಮೋಟರ್ಸ್ ವೀಕ್ಷಕರೇ. ಈಗ ಬರೀ ವೀಕ್ಷಕರೇ ಎಫ್ ಐಸ್ ಅದ ತಿಳ್ಕೊಳ್ಳೋನು. ಎಫ್ ಐಸ್ ಅಂತಂದ್ರೆ ವೀಕ್ಷಕರೇ foreign institution investors. F Is ಫಾರಿನ್ದವ್ರಿ ವೀಕ್ಷಕರೇ ಇವ್ರು ಇನ್ವೆಸ್ಟರ್ಸ್.
ಫಾರಿನ್ನ ವೀಕ್ಷಕರೇ ದೊಡ್ಡ ದೊಡ್ಡ ಇನ್ವೆಸ್ಟರ್ಸ್ ಇರ್ಬೋದಾ ಅಥವಾ ಫಾರಿನ್ದು ಮ್ಯೂಚುವಲ್ ಫಂಡ್ಗಳು ಇರ್ಬೋದಾ. ಹಂಗೆ ವೀಕ್ಷಕರೇ ಯಾರ್ಯಾರು ಫಾರಿನ್ದು ಗೌರ್ಮೆಂಟೂ ಇರ್ತಾವ, ಗೌರ್ಮೆಂಟ್ ಆಫ್ ಸಿಂಗಾಪುರನು ವೀಕ್ಷಕರೇ ನಮ್ಮ ದೇಶನಾಗ ಭಾಳ ಹೂಡಿಕೆ ಮಾಡ್ತಾರೆ. ಅವರೆಲ್ಲ ವೀಕ್ಷಕರೇ ಫಾರಿನ್ ಇನ್ವೆಸ್ಟರ್ಸ್ ಅಂತೇವೆ ನಾವು, foreign institution investors. Foreign institution investors ಯಾವ ಕಂಪ್ನಿನ ಹೆಚ್ಚಿದಾರ ಆ ಕಂಪ್ನಿ ಚಲೋ ಅಂತೇವಿ ನಾವು. ಯಾಕಂತಂದ್ರೆ ಅವ್ರ ಫಾರಿನ್ದಿಂದ ಬಂದಿರ್ತಾರ ನಮ್ಮ ದೇಶನಾಗ, ಫಾರಿನ್ದಿಂದ ನಮ್ಮ ದೇಶನಾಗ ಬಂದ ಕೋಟಿ ಗಂಟ್ಲೆ ಹೂಡಿಕೆ ಮಾಡ್ತಿರ್ತಾರೆ ಅವ್ರ ವೀಕ್ಷಕರೇ. ಅದ ಕಾರಣ ಅವ್ರ ಕಣ್ಣು ಮುಚ್ಚಿ ಯಾವುದು ಕಂಪ್ನಿನಾಗ ಹೂಡಿಕೆ ಮಾಡಂಗಿಲ್ಲ. ಅವ್ರ ವೀಕ್ಷಕರೇ ಭಾಳ ದೊಡ್ಡ ರಿಸರ್ಚನ್ನು ಮಾಡಿ ದೊಡ್ಡ ರಿಸರ್ಚ್ ಟೀಮ್ ಇರ್ತೈತೆ ಅವ್ರದ್ದು, ಅದೆಲ್ಲ ಮಾಡಿ ಒಂದು ಕಂಪ್ನಿನ ಹೂಡಿಕೆ ಮಾಡ್ತಾರೆ. ಅದ ಕಾರಣ ಯಾವ ಕಂಪ್ನಿನಾಗ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ವೀಕ್ಷಕರೇ ಸ್ಟೇಕ್ ಐತಿದ ಏರಿದ್ರ, ಈ ಥರ ಗ್ರಾಫ್ ಏರಿದ್ರ ಅಥವಾ ವೀಕ್ಷಕರೇ ಚಲೋ ಇತ್ತಂತಂದ್ರೆ ಒಂದು ಸ್ಟೇಕ್ ಎಕ್ಸಾಂಪಲ್ ಈ ಥರ ನೋಡ್ಬೋದು ವೀಕ್ಷಕರೇ ಏರಾತೈತಿ. ಹಿಂದೂಸ್ತಾನ್ ಜಿಂಕ್ನಾಗ ನೋಡ್ಬೋದು ನೀವು zero point eight six percentage ಎರಡು ಸಾವಿರದ ಇಪ್ಪತ್ತೆರಡರನಾಗಿದ್ರ ಈಗ ನೋಡ್ಬೋದು ವೀಕ್ಷಕರೇ ಏರಿ one point four three percentage ಆಗೈತಿ, ಏರಾತೈತಿ. ಬಟ್ ಅಷ್ಟೂ ಏರಿಲ್ಲ ಅನ್ಬೋದ, ಒನ್ ಪರ್ಸೆಂಟೇಜ್ ಏನು ವೀಕ್ಷಕರೇ ಭಾಳ ಇಲ್ಲ ಅಂದ್ರೂ ವೀಕ್ಷಕರೇ ಇದ್ರಾಗ ಏರಾತೈತಿ. ಅನಾನ ಈ ಥರ ಏರಾತಿದ್ರ ಅಥವಾ ವೀಕ್ಷಕರೇ ಭಾಳನ ಇನ್ವೆಸ್ಟ್ಮೆಂಟ್ ಫಾರಿನ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಅಥವಾ ಎಫ್ ಐ ಐಸ್ ಒಂದು ಕಂಪ್ನಿನಾಗ ಮಾಡಿದ್ರಂದ್ರೆ ಆ ಕಂಪ್ನಿ ಪಾಸಿಟಿವ್, ಆ ಕಂಪ್ನಿ ಚಲೋ ಐತೆ ಅಂತ ನಾವು ಅನುಮಾನವನ್ನು ಹಚ್ಬೋದ. ಇದು ವೀಕ್ಷಕರೇ ಎಫ್ ಐ ಐಸ್ದ ಡೇಟಾ ನೋಡೋದ್ರ ಮುಖಾಂತರ ಎಫ್ ಐ ಐಸ್ದು ನಿಮ್ಗೆ ಗುರ್ತಾಗಿರ್ಬೋದು ಅಂತ ನನಗನ್ಸ್ತೈತಿ. ಈಗ ಬರೀ ವೀಕ್ಷಕರೇ ನಾವು ಡಿ ಐ ಐಸ್ಗಳ ಬಗ್ಗೆ ತಿಳ್ಕೊಳ್ಳೋಣ. ಡಿ ಐ ಐಸ್ ಅಂತಂದ್ರೆ ವೀಕ್ಷಕರೇ ಡೊಮೆಸ್ಟಿಕ್ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್. ಇವ್ರು ಯಾರು ಇರ್ತಾರಂತಂದ್ರೆ ನಮ್ಮ ದೇಶದ ಮ್ಯೂಚುವಲ್ ಫಂಡ್ಗಳು ವೀಕ್ಷಕರೇ, ನಮ್ಮ ದೇಶದ ಇನ್ಶೂರೆನ್ಸ್ ಕಂಪ್ನಿಗಳು, ನಮ್ಮ ದೇಶದ ಬ್ಯಾಂಕ್ಗಳು. ಇವರು ವೀಕ್ಷಕರೇ ಯಾವ ಕಂಪ್ನಿನಾಗ ಅವ್ರದ್ದು ಸ್ಟೇಕನ್ನು ಹೆಚ್ಚು ಮಾಡ್ತಿರ್ತಾರ ಅಥವಾ ಒಂದು ಕಂಪ್ನಿನಾಗ ಎಲ್ಲಕ್ಕಿಂತ ಹೆಚ್ಚು ಸ್ಟೇಕ್ ಇವ್ರ ಕಡೆ ಇದ್ರೆ ಅದು ವೀಕ್ಷಕರೇ ನಾವು ಪಾಸಿಟಿವ್ ಅಂತೇವಿ. ಇಲ್ಲಿ ನೋಡ್ಬೋದು ವೀಕ್ಷಕರೇ ಹಿಂದೂಸ್ತಾನ್ ಜಿಂಕ್ನ್ಯಾಗ two point nine five percentage ಎರಡು ಸಾವಿರದ ಇಪ್ಪತ್ತೆರಡರನಾಗ ಡಿ ಐ ಐಸ್ ವೀಕ್ಷಕರೇ ಸ್ಟೇಕನ್ನು ತೊಗೊಂದಿರ. ಈಗ ನೋಡ್ಬೋದು ವೀಕ್ಷಕರೇ ಏರಿ four point one four percentage ಆಗೈತಿ. ಇದು ನೋಡ್ಬೋದ ಡಿ ಐ ಐಸ್ ಅವ್ರದ್ದು ಸ್ಟೇಕನ್ನು ಇರ್ಸಾತಾರೆ ಈ ಕಂಪ್ನಿನಾಗ. ಮತ್ತು ವೀಕ್ಷಕರೇ ಚಲೋ ಒಂದು ನಾಲ್ಕು ಪರ್ಸೆಂಟೇಜ್ ಸುಮಾರು ಈ ಕಂಪ್ನಿನಾಗ ಸ್ಟೇಕ್ ಐತಂತಂದ್ರೆ ಡಿ ಐ ಐಸ್ ವೀಕ್ಷಕರೇ ಈ ಥರಾಗ ಭಾಳ ಇನ್ವೆಸ್ಟ್ ಮಾಡ್ಯಾರ, ನಾನು ಈ ಕಂಪ್ನಿ ನಾವು ಚಲೋ ಅನ್ಬೋದ. ಯಾಕಂತಂದ್ರೆ ಮ್ಯೂಚುವಲ್ ಫಂಡ್ದವ್ರ, ಇನ್ಶೂರೆನ್ಸ್ ಕಂಪ್ನಿಗಳ, ಬ್ಯಾಂಕ್ಗಳು ವೀಕ್ಷಕರಿಗೆ ಕಣ್ಣು ಮುಚ್ಚಿ ಯಾವುದೋ ಕಂಪ್ನಿನ ಹೂಡಿಕೆ ಮಾಡಂಗಿಲ್ಲ. ಅವರು ವೀಕ್ಷಕರೇ ಒಂದು ದೊಡ್ಡ ರಿಸರ್ಚ್ ಟೀಮ್ ಇರ್ತೈತಿ, ಭಾಳ ಕಲ್ತಿರ್ತಾರೆ, ಅವರೆಲ್ಲ ರಿಸರ್ಚ್ ಮಾಡಿ ಒಂದು ಕಂಪ್ನಿನ ವೀಕ್ಷಕರೇ ಬಾಯ್ ಮಾಡ್ತಿರ್ತಾರಂತಂದ್ರೆ ಆ ಕಂಪ್ನಿ ವೀಕ್ಷಕರೇ ಚಲೋ ಐತಿ ಅಂತ ನಾವು ಅನುಮಾನವನ್ನು ಹಚ್ಬೋದ. ಈಗ ಎಫ್ ಐಸ್ ತೊಗೊಂಡಾರ, ಡಿ ಐಸ್ ತೊಗೊಂಡಾರ, ಪ್ರಮೋಟರ್ಸನ್ನು ಹೆಚ್ಚಿದಾರಂತ ಅಥವಾ ಒಮ್ಮೆ ಇನ್ವೆಸ್ಟ್ ಮಾಡೋದಿಲ್ಲ ವೀಕ್ಷಕರೇ. ಇದು ಒಂದು ವೀಕ್ಷಕರೇ ಅನುಮಾನ, ಈ ಥರ ಆಗತೈತಂತಂದ್ರೆ ಈ ಥರ ಆಗ್ಬೋದು ಅಂತ ಒಂದು ಅನುಮಾನ ನಮಗೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ ಹೇಳ್ತೈತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ಅನಿಸ್ತೈತಿ. ಡಿ ಐಸ್ ಅಂತಂದ್ರೆ ಡೊಮೆಸ್ಟಿಕ್, ನಮ್ಮ ನಮ್ಮ ದೇಶದವ್ರನ್ನ ಇನ್ಸ್ಟಿಟ್ಯೂಷನ್ ಇನ್ವೆಸ್ಟರ್ಸ್ ಇರ್ತಾರೆ ವೀಕ್ಷಕರೇ ಇವರು. ಇವರು ವೀಕ್ಷಕರೇ ಒಂದು ಕಂಪ್ನಿನಾಗ ತಮ್ಮ ಸ್ಟೇಕನ್ನು ಹೆಚ್ಚು ಮಾಡ್ತಿದ್ರ ಅಥವಾ ಒಂದು ಕಂಪ್ನಿನಾಗ ಅವ್ರದ್ದು ಭಾಳ ಸ್ಟೇಕ್ ಇತ್ತಂದ್ರೆ ಅದು ಪಾಸಿಟಿವ್ ಅಂತ ನಾವು ಅಂತೀವಿ ವೀಕ್ಷಕರೇ. ಗೋರ್ಮೆಂಟ್ ಒಂದೊಂದು ಕಂಪ್ನಿನಾಗ ಗೋರ್ಮೆಂಟ್ ಇರ್ತೈತಿ, ಒಂದೊಂದು ಕಂಪ್ನಿನಾಗ ಇರಂಗಿಲ್ಲ. ಗೋರ್ಮೆಂಟ್ ವೀಕ್ಷಕರೇ ನೋಡ್ಬೋದು ಈ ಕಂಪ್ನಿನಾಗ ಹೆಚ್ಚೈತಿ, ಯಾಕಂತಂದ್ರೆ ಇದು ಹಿಂದೂಸ್ತಾನ್ ಜಿಂಕ್ ಐತಿ ವೀಕ್ಷಕರೇ, ಆದ ಕಾರಣ ಇದ್ರಾಗ ಭಾಳ ಗೋರ್ಮೆಂಟ್ ಇನ್ವಾಲ್ವ್ ಆಗ್ತೈತಿ. ನೋಡ್ಬೋದು ಗೌರ್ಮೆಂಟ್ದು ವೀಕ್ಷಕರೇ ಸ್ಟೇಕ್ ಕಡಿಮೆ ಆಗತೈತಿ. ನಾವು ಗೌರ್ಮೆಂಟ್ದೇನು ಹೆಚ್ಚು ತಿಳ್ಕೊಳ್ಳೋದು ಬೇಡ. ಗೌರ್ಮೆಂಟ್ ಅಂದ್ರೆ ವೀಕ್ಷಕರೇ ನಮ್ದು ಸರ್ಕಾರ. ಗೌರ್ಮೆಂಟ್ ಅಂದ್ರೆ ವೀಕ್ಷಕರೇ ಈ ಥರದ ಸ್ಟೇಕ್ ನಮ್ದು ಪ್ರೆಸಿಡೆಂಟ್ ಆಫ್ ಇಂಡಿಯಾ ಅವ್ರ ಕಡೆ ಇರ್ತೈತಿ ವೀಕ್ಷಕರೇ. ಪ್ರೆಸಿಡೆಂಟ್ ಆಫ್ ಇಂಡಿಯಾ ಕಡೆ ಇರ್ತೈತಿ ಅಂತಂದ್ರೆ ನಮ್ಮ ದೇಶದ ರಾಷ್ಟ್ರಪತಿ ಅವ್ರ ಕಡೆ. ಈಗ ವೀಕ್ಷಕರೇ ನಾವು ಪಬ್ಲಿಕ್ ತಿಳ್ಕೊಳ್ಳೋಣ. ಪಬ್ಲಿಕ್ ವೀಕ್ಷಕರೇ ಯಾವ ಕಂಪ್ನಿನಾಗ ಕಡಿಮೆ ಇರ್ತಾರ ಅಷ್ಟು ಕಂಪ್ನಿ ಚಲೋ ಅಂತ ನಾವು ಅನ್ಬೋದು. ಪಬ್ಲಿಕ್ ವೀಕ್ಷಕರೇ ಎದಕ್ಕೆ ಕಡಿಮೆ ಇದ್ರೆ ಚಲೋ ಅಂತೇವಂತಂದ್ರೆ, ಯಾಕಂತಂದ್ರೆ ಪಬ್ಲಿಕ್ ಯಾವಾಗನೂ ಹೆಚ್ಚು ರಿಸರ್ಚ್ ಮಾಡಂಗಿಲ್ಲ. ಸಿಕ್ಕಿದ ಕಂಪ್ನಿನಾಗ ಯಾವ ಕಂಪ್ನಿ ಸ್ವಸ್ತನ್ಯಾಗ ಸಿಗತೈತಿ, ಆ ಕಂಪ್ನಿದ ವ್ಯಾಲ್ಯೂ ನೋಡಂಗಿಲ್ಲ, ಯಾವ ಕಂಪ್ನಿ ಸ್ವಸ್ತನ್ಯಾಗ ಸಿಗತೈತಿ ಅಂಥ ಕಂಪ್ನಿನಾಗ ವೀಕ್ಷಕರೇ ಹೂಡಿಕೆ ಮಾಡಿಬಿಡ್ತಾರ. ಅದ ಕಾರಣ ಯಾವಾಗನೂ ಯಾವುದೂ ಕಂಪ್ನಿನಾಗ ಪಬ್ಲಿಕ್ದ ವೀಕ್ಷಕರೇ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಯಾಗ ಗ್ರಾಫ್ ಈ ಥರ ಬೀಳ್ಕೊಂತ ಬಂದ್ರೆ, ಎಕ್ಸಾಂಪಲ್ ನೋಡ್ಬೋದು ವೀಕ್ಷಕರೇ, ಇಲ್ಲಿ one point six nine percentage ಇದ್ರ ಈಗ ಇಲ್ಲಿ ಏನ್ರಿ ತಪ್ಪಿ zero point six nine percentage ಆದ್ರೆ ವೀಕ್ಷಕರೇ ಅದು ಪಾಸಿಟಿವ್ ಅನ್ಬೋದು. ಯಾಕಂತಂದ್ರೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಯಾಗ ಪಬ್ಲಿಕ್ ಅವ್ರದ್ದು ಗ್ರಾಫ್ ಈ ಥರ ಬೀಳತೈತಿ. ಅಥವಾ ಭಾಳ ಕಡಿಮೆ ಇದ್ರೆ ಐದು ಪರ್ಸೆಂಟ್ಗಿಂತ ಕಡಿಮೆ ಇದ್ರೂ ವೀಕ್ಷಕರು ಚಲೋನ ಅಂತ ನಾವು ಅನ್ಬೋದು. ಐದು ಅಂತಿಲ್ಲ, ಆಲ್ಮೋಸ್ಟ್ ಎಲ್ಲ ಕಂಪ್ನಿಗಳನ್ನ ವೀಕ್ಷಕರೇ ಪಬ್ಲಿಕ್ ಭಾಳ ಬಾಯಿಂಗ್ ಮಾಡಿರ್ತೈತಿ. ಅನಾನ ಪಬ್ಲಿಕ್ ಅವ್ರ ವೀಕ್ಷಕರೇ ಭಾಳನೇ ಇರ್ತಾರ. ಅಂದ್ರೆ ನಾವು ವೀಕ್ಷಕರೇ ಯಾವ ಕಂಪ್ನಿನಾಗ ಪಬ್ಲಿಕ್ಕಿಂತನೂ ಹೆಚ್ಚು ಪ್ರಮೋಟರ್ಸ್ ಅಥವಾ ಎಫ್ ಐಸ್ ಅಥವಾ ಡಿ ಐಸ್ ಇವ್ರು ಭಾಳ ಇದ್ರ ಅಂತಂದ್ರೆ ವೀಕ್ಷಕರೇ ಆ ಕಂಪ್ನಿ ಚಲೋ ಇರ್ಬೋದು ಅಂತ ನಾವು ಅನುಮಾನವನ್ನು ಹಚ್ಬೋದ. ಚಲೋನ ಐತಂತ ಬಾಯಿಂಗ್ ಮಾಡೋದಿಲ್ಲ, ಅದು ನಿಮ್ದು ತಲೆಯಾಗಿರಲಿ. ಇದು ವೀಕ್ಷಕರೇ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ನಿಮ್ಗೆ ಗುರ್ತಾಯಿರ್ಬೋದು ಅಂತ ಅನಿಸ್ತೈತಿ. ಈಗ ನೋಡ್ರಿ ವೀಕ್ಷಕರೇ, ಭಾಳ ರಿಟೇಲ್ ಇನ್ವೆಸ್ಟರ್ ಇಂಥ ಶೇರ್ ಹೋಲ್ಡಿಂಗ್ ಪ್ಯಾಟರ್ನನ್ನು ನೋಡಿ ಮೋಸ ಅನ್ನ ಹೋಗ್ತಾರ. ಅದು ಎದಕ್ಕಂತ ಹೇಳ್ತೇನೆ. ನೋಡ್ಬೋದಾ, ಪ್ರಮೋಟರ್ಸ್ನ ಹೇಳಿ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿದ್ರೆ ಬೆಸ್ಟ್ ಅಂತ. ಇದ್ರಾಗ ನೋಡ್ಬೋದಾ ಅರವತ್ತು ಪರ್ಸೆಂಟ್ಗಿಂತ ಹೆಚ್ಚಿದಾರಿ. ಎಫ್ ಐಸ್ ಒಂದು ಕಂಪ್ನಿನಾಗ ಅವ್ರದ್ದು ಸ್ಟೇಕನ್ನು ಹೆಚ್ಚು ಮಾಡ್ತಿದ್ರ ಅಥವಾ ಎಫ್ ಐಸ್ ಒಂದು ಕಂಪ್ನಿನಾಗ ಭಾಳ ಸ್ಟೇಕನ್ನು ವೀಕ್ಷಕರೇ ಬಾಯ್ ಮಾಡಿದ್ರೆ ಆ ಕಂಪ್ನಿ ಚಲೋ ಅಂತಾನೆ. ನೋಡ್ಬೋದು ವೀಕ್ಷಕರೇ, ಇದ್ರಾಗ ಎಫ್ ಐಸ್ ಸ್ಟೇಕನ್ನು ಹೆಚ್ಚು ಮಾಡತ್ತಾರ, ಇದು ಪಾಸಿಟಿವ್ ಅಂತ ನಿಮಗೆ ಅನಿಸ್ತೈತಿ. ಡಿ ಐಸು ನೋಡ್ಬೋದು ವೀಕ್ಷಕರೇ, ಸ್ಟೇಕ್ ಹೆಚ್ಚು ಮಾಡೋ ಚಲೋ ಅಂತೀನಿ. ಡಿ ಐಸು ಅವ್ರದ್ದು ಸ್ಟೇಕನ್ನು ಹೆಚ್ಚು ಮಾಡತ್ತಾರ. ಬಟ್ ವೀಕ್ಷಕರೇ ಇಲ್ಲಿ ಒಂದು ಸ್ಕ್ಯಾಮ್ ಆಗ್ತೈತಿ ಇನ್ವೆಸ್ಟರ್ಸ್ ಕಡೆ. ಆ ಸ್ಕ್ಯಾಮ್ ಏನಂತಂದ್ರೆ ಪ್ರಮೋಟರ್ಸ್ ಇಲ್ಲಿ ನೋಡ್ಬೋದು ಅರವತ್ತು ಪರ್ಸೆಂಟ್ಗಿಂತನೂ ಹೆಚ್ಚಿದಾರ. ಬಟ್ ಪ್ಲೆಜ್ಡ್ ಪರ್ಸೆಂಟೇಜ್ ನೋಡ್ರ ವೀಕ್ಷಕರೇ, ನೋಡ್ಬೋದ ಇಲ್ಲಿ ಪ್ಲೆಜ್ಡ್ ಪರ್ಸೆಂಟೇಜ್ ನಮಗಿಲ್ಲಿ ಮ್ಯಾಗ್ ಗುರ್ತಾಗ್ತೈತಿ. ಇದು ವೀಕ್ಷಕರೇ ರೇಷೋ ನಿಮ್ಮ ಸ್ಕ್ರೀನರ್ ಡಾಟ್ ಇನ್ನಾಗ ಆ್ಯಡ್ ಇರಂಗಿಲ್ಲ. ನಾನು ಇಲ್ಲಿ ಹೋಗಿ ಪ್ಲೆಜ್ಡ್ ಪರ್ಸೆಂಟೇಜ್ ಅಂತ ಸರ್ಚ್ ಮಾಡಿರಿ, ಅಲ್ಲಿ ಆ್ಯಡ್ ಅಂತ ಬರ್ತೈತಿ, ಅದಕ್ಕೆ ಆ್ಯಡ್ ಮಾಡಿರಿ ಅಂದ್ರೆ ನಿಮಗೆ ಇಲ್ಲಿ ಕಾಣ್ತೈತಿ. ನೋಡ್ಬೋದು ನೀವು ಹಿಂದೂಸ್ತಾನ್ ಜಿಂಕ್ ಕಂಪ್ನಿನ ವೀಕ್ಷಕರೇ ಪ್ರಮೋಟರ್ಸ್ ಕಡೆ ಅಥವಾ ಓನರ್ಸ್ ಕಡೆ ಎಷ್ಟು ಪರ್ಸೆಂಟೇಜ್ ಸ್ಟೇಕ್ ಐತಂತಂದ್ರೆ ಅರವತ್ತು ಪರ್ಸೆಂಟ್ಗಿಂತನೂ ಹೆಚ್ಚು ಸ್ಟೇಕ್ ಹಿಂದೂಸ್ತಾನ್ ಜಿಂಕ್ದ ಪ್ರಮೋಟರ್ಸ್ ಕಡೆ ಐತಿ. ಇದು ನಾವು ಬೆಸ್ಟ್ ಅಂತೀವಿ. ಬಟ್ ಆ ಅರವತ್ತು ಪರ್ಸೆಂಟೇಜ್ಗಿಂತನೂ ಹೆಚ್ಚು ಏನೈತಿ ಸ್ಟೇಕ್ ಅರವತ್ತ್ಮೂರು ಪರ್ಸೆಂಟೇಜ್ ಸುಮಾರದು. ಆ ಥರ ವೀಕ್ಷಕರೇ ತೊಂಬತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಒತ್ತೆಯನ್ನು ಇಟ್ಟಾರ ಬ್ಯಾಂಕ್ ಕಡೆ, ಅವ್ರ ಕಡೆ, ಇವ್ರ ಕಡೆ ವೀಕ್ಷಕರೇ.
ಅನಾನ ಇದು ಚಲೋ ಇಲ್ಲ. ಅರವತ್ತ್ಮೂರು ಪರ್ಸೆಂಟೇಜ್ ಸ್ಟೇಕ್ ಪ್ರಮೋಟರ್ಸ್ ಕಡೆ ಐತಿ. ನಲ್ವತ್ತರಿಂದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿದ್ರೆ ನಾವು ಚಲೋ ಅಂತೇವಿ. ಇದ್ರ ಕಡೆ ಅರವತ್ತಕ್ಕಿಂತನೂ ಹೆಚ್ಚೈತಿ. ಬಟ್ ಆ ಅರವತ್ತಕ್ಕಿಂತನೂ ಹೆಚ್ಚಿದ್ರನು ವೀಕ್ಷಕರೇ ತೊಂಬತ್ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ತೊಂಬತ್ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ವೀಕ್ಷಕರೇ ಎಲ್ಲ ಸ್ಟೇಕ್ ಪ್ಲೆಜ್ಡ್ ಆಗೈತಿ, ಒತ್ತೆಯನ್ನು ಇಟ್ಟಾರ. ಎಲ್ಲರೇ ವೀಕ್ಷಕರೇ ಬ್ಯಾಂಕ್ನಾಗ ಇರ್ಬೋದು, ಎಲ್ಲರೇ ಇರ್ಬೋದು. ಅನಾನ ವೀಕ್ಷಕರೇ ಇಲ್ಲಿ ಪ್ರಮೋಟರ್ಸ್ ಹೋಲ್ಡಿಂಗ್ನಾಗ ಪ್ರಮೋಟರ್ಸ್ ಅವ್ರದ ಸ್ಟೇಕ್ ಹೆಚ್ಚು ತೋರಿಸ್ರನ್ನು ಇಲ್ಲಿ ನಾವು ಪ್ಲೆಜ್ಡ್ ಪರ್ಸೆಂಟೇಜ್ ನೋಡ್ಬೇಕಾ. ಪ್ಲೆಜ್ಡ್ ಪರ್ಸೆಂಟೇಜ್ನಾಗ ವೀಕ್ಷಕರೇ ಕಂಪ್ನಿದ ಪ್ಲೆಜ್ಡ್ ಇರಬಾರ್ದ, ಇದ್ರನು ವೀಕ್ಷಕರೇ ಭಾಳ ಕಡಿಮೆ ಇರ್ಬೇಕಾ. ಇದ್ರದರೆ ತೊಂಬತ್ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಪ್ಲೆಜ್ಡ್ ಇರೋದ್ರಿಂದ ಈ ಕಂಪ್ನಿದ ವೀಕ್ಷಕರೇ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಷ್ಟು ಚಲೋ ಇಲ್ಲ ಅಂತ ನಮಗೆ ಗುರ್ತಾಗ್ಬಿಡ್ತೈತಿ. ಅದ ಕಾರಣ ವೀಕ್ಷಕರೇ ಎಷ್ಟೋ ಇನ್ವೆಸ್ಟರ್ ಏನು ಮಾಡ್ತಾರಂತಂದ್ರೆ ಶೇರ್ ಹೋಲ್ಡಿಂಗ್ ಪ್ಯಾಟರ್ನಾಗ ಪ್ರಮೋಟರ್ಸ್ ಹೋಲ್ಡಿಂಗ್ ಭಾಳ ಐತಿ ಅಂತದ್ದು ಬೆಸ್ಟ್ ಐತಿ ಅಂತ ತೊಗೊಂಬಿಡ್ತಾರೆ. ಬಟ್ ಪ್ಲೆಜ್ಡ್ ಪರ್ಸೆಂಟೇಜ್ ನೋಡಂಗಿಲ್ಲ. ಪ್ಲೆಜ್ಡ್ ಪರ್ಸೆಂಟೇಜ್ ನೋಡ್ರೆ ನಿಮ್ಗೆ ಕರೆಕ್ಟ್ ಆ ಕಂಪ್ನಿದ ವ್ಯೂ ಗುರ್ತಾಗ್ಬಿಡ್ತೈತಿ. ಈ ಕಂಪ್ನಿದ ವೀಕ್ಷಕರೇ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಏನೂ ಉಪಯೋಗ ಇಲ್ಲ, ಯಾಕಂದ್ರೆ ತೊಂಬತ್ಮೂರು ಪಾಯಿಂಟ್ ಐದು ಪರ್ಸೆಂಟೇಜ್ ಎಲ್ಲ ಪ್ಲೆಜ್ಡ್ ಐತಿ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ಇದು ವೀಕ್ಷಕರೇ ಯಾರು ನಿಮ್ಗೆ ಹೆಚ್ಚು ತಿಳ್ಸಂಗಿಲ್ಲ. ಈಗ ಬಾರಿ ವೀಕ್ಷಕರೇ ನಾವು ಕೆಲವೊಂದು ಎಕ್ಸಾಂಪಲ್ ಏನೋ ತಿಳ್ಕೊಳ್ಳೋನು, ಯಾವ ಥರ ಮತ್ತು ಇನ್ವೆಸ್ಟರ್ ವೀಕ್ಷಕರೇ ಮೋಸ ಹೋಗ್ತಾರಂತ. I T Siddu example ತೊಗೊಳ್ಳೋನು. I T ಸಿದು ಇಲ್ಲಿ ಇನ್ವೆಸ್ಟರ್ಸ್ನಾಗ ಹೋಗಿ ಇಲ್ಲಿ ಶೇರ್ ಹೋಲ್ಡಿಂಗ್ ಪ್ಯಾಟರ್ನನ್ನು ನೋಡೋಣ. ವೀಕ್ಷಕರೇ I T Siddu share holding pattern ನೀವು ನೋಡ್ಬೋದು. I T ಸಿನಾಗ ಪ್ರಮೋಟರ್ಸ ಇಲ್ಲನ ಇಲ್ಲ ನೋಡ್ಬೋದು. ಎಫ್ ಐಸ್ ಇದಾರ, ಡಿ ಐಸ್ ಇದಾರ, ಗೌರ್ಮೆಂಟ್ ಇದಾರ, ಪಬ್ಲಿಕ್ ಇದಾರ. ಬಟ್ ವೀಕ್ಷಕರೇ ಇಲ್ಲಿ ಪ್ರಮೋಟರ್ಸ ಇಲ್ಲ ಇಲ್ಲ. ಯಾಕಿಲ್ಲ? ಜೀರೋ ಪರ್ಸೆಂಟೇಜ್ ಇದಾರ. ಇದ್ರಾಗ ಯಾರೂ ಪ್ರಮೋಟರ್ಸ್ ಇಲ್ಲ. ಎದಕ್ಕೆ ಪ್ರಮೋಟರ್ಸ್ ಇಲ್ಲ ಅಂತಂದ್ರೆ ವೀಕ್ಷಕರೇ ಇದ ಒಂದು ಸಂಘಟನೆ ಐತಿ, ಒಂದು ವೀಕ್ಷಕರೇ ಗ್ರೂಪ್ ಐತಿದ ಅಂತಂದ್ರೆ ಎಕ್ಸಾಂಪಲ್ ಈ ಕಂಪ್ನಿಯನ್ನು ಯಾವ ಥರ ನಡೆಸ್ತಾರಂತಂದ್ರೆ ವೀಕ್ಷಕರೇ F Is, D Is, government ಕೂಡಿ ವೀಕ್ಷಕರೇ ಇಂಥ ಕಂಪ್ನಿಗಳನ್ನು ನಡೆಸ್ತಾರ. ಈಗ ನಾವು ಅಂತೇವಲ್ಲ ರೀ, ಇದು ಯಾರ್ದೋ ಒಬ್ಬರದ್ದು ಕಂಪ್ನಿ ಇಲ್ಲ, ಇದು ಒಂದು ಸಂಘಟನೆದ ಕಂಪ್ನಿ ಐತಿ. ಆ ಥರ ವೀಕ್ಷಕರು ಇದು ಒಂದು ಸಂಘಟನೆದ ಕಂಪ್ನಿ ಐತಿ. ಇದು ವೀಕ್ಷಕರೇ ಒಂದು ಪ್ರಾಪರ್ ಸಂಘಟನೆ ಮುಖಾಂತರ ನಡಿತೈತಿ ಕಂಪ್ನಿ. ಆದ ಕಾರಣ ಇದ್ರಾಗ ಪ್ರಮೋಟರ್ಸ್ ಇಲ್ಲ. ಅನಾನ ಈ ಥರ ಪ್ರಮೋಟರ್ಸ್ ಇಲ್ಲ ಅಂತಂದ್ರೆ ಇದು ಕೆಟ್ಟ ಹಂಗೆ ಅನ್ನೋದಿಲ್ಲ. ಯಾಕಂದ್ರೆ ಇದು ಸಂಘಟನೆದೈತೆ ಅಂತಂದ್ರೆ ಅದ್ರ ನಾವು ಪ್ರಮೋಟರ್ಸ್ ನೋಡಕ್ಕೆ ಬರಂಗಿಲ್ಲ. ಅದ್ರಾಗ ನಾವು ಏನು ಮಾಡ್ಬೇಕಂದ್ರೆ ಎಫ್ ಐಸ್ ಮತ್ತು ಡಿ ಐಸ್ ಸ್ಟೇಕ್ ಹೆಚ್ಚೈತೇನೆ ಅಂತ ನೋಡ್ಬೇಕು. ನೋಡ್ಬೋದಾ ವೀಕ್ಷಕರೇ, ಎಫ್ ಐಸ್ ಇದ್ರಾಗ ಹೆಚ್ಚೈತ್ರಿ, ಮೂವತ್ತೊಂಬತ್ತು ಪಾಯಿಂಟ್ ಎಂಟು ಏಳು ಪರ್ಸೆಂಟೇಜ್ ಐತಿ ಅಂತಂದ್ರೆ almost F I's stake I T C ಕಂಪ್ನಿನ ವೀಕ್ಷಕರೇ ನಲ್ವತ್ತು ಪರ್ಸೆಂಟೇಜ್ ಇದೈತಿ. ಡಿ ಐಸ್ದು ನೋಡ್ಬೋದ ನಲ್ವತ್ತೈದು ಪರ್ಸೆಂಟ್ಗಿಂತ ಹೆಚ್ಚೈತಿ. ಅಂದ್ರೆ ಚಲೋನ ಅಂತ ನಾವು ಅನ್ಬೋದ. ಇಂಥ ಕಂಪ್ನಿಗಳ್ನ ನಾವು ವೀಕ್ಷಕರೇ ಇದೇನು ಗ್ರೂಪ್ಗಳು ಇರ್ತಾವೆ ಸಂಘಟನೆ ಮುಖಾಂತರ ನಾಲ್ಕೈದು ದೊಡ್ಡ ದೊಡ್ಡ ಕಂಪ್ನಿದು ಓನರ್ಗಳು ಕೂಡಿ ಅಥವಾ ವೀಕ್ಷಕರೇ ನಾಲ್ಕೈದು ದೊಡ್ಡ ದೊಡ್ಡ ಮಂದಿ ಅಥವಾ ಇನ್ಸ್ಟಿಟ್ಯೂಷನ್ದವ್ರು ಕೂಡಿ ಕಂಪ್ನಿಗಳನ್ನು ಸ್ಟಾರ್ಟ್ ಮಾಡಿರ್ತಾರಲ್ಲ ರೀ, ಅಂಥದ್ರನ್ನ ನಾವು ವೀಕ್ಷಕರೇ ಪ್ರಮೋಟರ್ಸ್ ಹೋಲ್ಡಿಂಗ್ ಇರಂಗಿಲ್ಲ, ಅವಾಗ ನೋಡಂಗಿಲ್ಲನು. ಪ್ರಮೋಟರ್ಸ್ ಇಲ್ಲ ಅಂತಂದ್ರೆ ಈ ಕಂಪ್ನಿ ಕೆಟ್ಟ ಅನ್ನಕ್ಕೆ ಬರಂಗಿಲ್ಲ ನಾವು I T C. ನಾನು ಅವಾಗ ಎಫ್ ಐಸ್ ಮತ್ತು ಡಿ ಐಸ್ ಸ್ಟೇಕ್ ನೋಡ್ಬೇಕು. ನೋಡ್ಬೋದು ಎಫ್ ಐಸ್ದ ಡಿ ಐಸ್ದ ಸ್ಟೇಕ್ ಚಲೋ ಐತಿ ಅನಾನ ವೀಕ್ಷಕರೇ ಈ ಕಂಪ್ನಿ ಚಲೋ ಐತಿ ಅಂತ ನಾವು ಅನ್ಬೋದು. ಇದ್ರಾಗನು ವೀಕ್ಷಕರಿಗೆ ಗೌರ್ಮೆಂಟ್ ಇನ್ವಾಲ್ವ್ಮೆಂಟ್ ಐತಿ, ಯಾಕಂತಂದ್ರೆ ಇದು ಟೊಬ್ಯಾಕೋವನ್ನು ತಯಾರು ಮಾಡ್ತೈತಿ.
ನಮ್ಮ ದೇಶನಾಗ ಹತ್ತು ಸಿಗರೇಟ್ನಾಗ ವೀಕ್ಷಕರೇ ಎಂಟು ಸಿಗರೇಟ್ I T ಸಿದೂ ಇರ್ತಾವೆ. ಅದ ಕಾರಣ ಈ ಥರ ಸ್ವಲ್ಪ ಗೌರ್ಮೆಂಟ್ ಇನ್ವಾಲ್ವ್ ಐತಿ. ಅದ ಕಾರಣ ಗೌರ್ಮೆಂಟದು zero point zero four percentage stake ಐತಿ. ಗೌರ್ಮೆಂಟ್ ಇದೇನು ಹೆಚ್ಚು ತಲೆ ಕೆಡ್ಸ್ಕೊಬೇಡ್ರಿ. ಯಾವ ಕಂಪ್ನಿನಾಗ ಪ್ರಮೋಟರ್ಸ್ ನಲ್ವತ್ತರಿಂದ ಐವತ್ತು ಪರ್ಸೆಂಟ್ಗಿಂತ ಹೆಚ್ಚಿರ್ತಾರೆ ಆ ಕಂಪ್ನಿ ಚಲೋ. ಬಟ್ ಆ ಪ್ಲೆಜ್ಡ್ ಎಷ್ಟೈತಿ ನೋಡ್ರಿ, ಒತ್ತೆ ಭಾಳ ಇಟ್ಟಿದ್ರ ಪ್ಲೆಜ್ಡ್ ಭಾಳ ಮಾಡಿದ್ರೆ ಆ ಕಂಪ್ನಿ ಚಲೋ ಇಲ್ಲ. ಪ್ಲೆಜ್ಡ್ ಏನೂ ಇಲ್ಲ, ಬಟ್ ಆ ಕಂಪ್ನಿನಾಗ ಪ್ರಮೋಟರ್ಸ್ ನಲ್ವತ್ತರಿಂದ ಐವತ್ತು ಪರ್ಸೆಂಟೇಜ್ ಇದಾರೆ ಅಂತಂದ್ರೆ ಆ ಕಂಪ್ನಿ ಚಲೋ. ಎಫ್ ಐಸ್ ಅವ್ರ ಸ್ಟೇಕ್ ಹೆಚ್ಚು ಮಾಡೋದು ಅಥವಾ ಆ ಕಂಪ್ನಿನಾಗ ಭಾಳ ಸ್ಟೇಕ್ ಇದ್ರೆ ಅದು ಚಲೋ ವೀಕ್ಷಕರೇ. ಡಿ ಐಸ್ನು ಅವ್ರದ್ದು ಸ್ಟೇಕನ್ನು ಒಂದು ಕಂಪ್ನಿನ ಹೆಚ್ಚು ಮಾಡೋದು ಅಥವಾ ಆ ಕಂಪ್ನಿನಾಗ ಭಾಳ ಸ್ಟೇಕನ್ನು ಬಾಯ್ ಮಾಡ್ರಿ ಅಂತಂದ್ರೆ ಅದು ವೀಕ್ಷಕರಿಗೆ ಕಂಪ್ನಿ ಚಲೋ ಇರ್ಬೋದು ಅಂತ ಅನುಮಾನವನ್ನು ಹಚ್ಬೋದು. ಯಾಕಂದ್ರೆ ದೊಡ್ಡ ದೊಡ್ಡ ಮಂದಿ ಬಾಯ್ ಮಾಡತ್ತಾರ ಅಂತಂದ್ರೆ ಆ ಕಂಪ್ನಿನಾಗ ಏನೋ ಒಂದು ದೊಡ್ಡದೈತಿ, ಚಲೋ ಐತೆ ಆ ಕಂಪ್ನಿ ಅಂತ ನಾವು ಇನ್ವೆಸ್ಟ್ ಮಾಡ್ಬೋದು. ಇದು ನಿಮಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗೆ ಅನಿಸ್ತೈತಿ. ಮತ್ತೊಂದೇನಂತಂದ್ರೆ ಬ್ಯಾಂಕಿಂಗ್ ಕಂಪ್ನಿಗಳು. ಇಲ್ಲಿ ವೀಕ್ಷಕರೇ ಭಾಳ ಇನ್ವೆಸ್ಟರ್ಸ ಮೋಸ ಆಗ್ತಾರ. ಇನ್ನು example I C I C I bank ತೊಗೊಂಡಿನಿ. ಇಲ್ಲಿ ವೀಕ್ಷಕರೇ ಇನ್ವೆಸ್ಟರ್ಸ್ನಾಗ ಹೋಗಿ ನಾವು I C I C I ಬ್ಯಾಂಕದ promoters ನೋಡ್ರಿ ಇದ್ರಾಗನು ಕಾಣಂಗಿಲ್ಲ. ಪ್ರಮೋಟರ್ಸ್ ವೀಕ್ಷಕರೇ ಇದ್ರಾಗನು ಹೆಚ್ಚಿರಂಗಿಲ್ಲ. ಯಾಕಂತಂದ್ರೆ ನಮ್ದು ಗೌರ್ಮೆಂಟ್ದ ಸೆಬಿದ ಮತ್ತು ಆರ್ ಬಿ ಐದು ಒಂದು ರೂಲ್ ಐತಿ. ಏನು ರೂಲ್ ಐತಂತಂದ್ರೆ ಬ್ಯಾಂಕಿಂಗ್ ಕಂಪ್ನಿಗಳ್ನಾಗ ಪ್ರಮೋಟರ್ಸ್ ಹೆಚ್ಚಿರಬಾರ್ದು ಅಂತ ವೀಕ್ಷಕರೇ ಒಂದು ರೂಲ್ ಐತಿ. ಆದ ಕಾರಣ ನೀವು ಎಷ್ಟು ಬ್ಯಾಂಕಿಂಗ್ ಕಂಪ್ನಿಗಳು ನೋಡ್ರಿ ಅದ್ರ ವೀಕ್ಷಕರೇ ಭಾಳ ಪ್ರಮೋಟರ್ಸ್ ಕಡಿಮೆ ಇರ್ತಾರೆ. ಅದ ಕಾರಣ ನೋಡ್ಬೋದು I C I C I ಬ್ಯಾಂಕ್ನಾಗೂ ವೀಕ್ಷಕರೇ ಪ್ರಮೋಟರ್ಸ್ ಇಲ್ಲ ಇಲ್ಲ, but F I D I's ಎಷ್ಟಿದಾರೆ ನೋಡ್ರಿ. ಎಫ್ I D ice ಭಾಳ ಚಲೋ ಇದಾರೆ ಅಂತಂದ್ರೆ ಈ ಕಂಪ್ನಿ ಚಲೋ ಅಂತ ನಾವು ಅನ್ಬೋದ. ಮತ್ತು ವೀಕ್ಷಕರೇ ಎಚ್ ಡಿ ಎಫ್ ಸಿ ಬ್ಯಾಂಕ್ನ ಉದಾಹರಣೆ ತೊಗೊಂಬಿಡೋನು. ಎಚ್ ಡಿ ಎಫ್ ಸಿ ಬ್ಯಾಂಕ್ದು ಶೇರ್ ಹೋಲ್ಡಿಂಗ್ ಪ್ಯಾಟರ್ನಾಗ ನೋಡ್ಬೋದು ನೀವು ಪ್ರಮೋಟರ್ಸ್ ಎಷ್ಟಿದ್ದಾರೆ, ಜೀರೋ ಪರ್ಸೆಂಟೇಜ್ ಇದಾರೆ. ಇದ್ರಾಗನು ನೋಡ್ಬೋದು ಎಫ್ ಐಸ್ ಮತ್ತು ಡಿ ಐಸ್ ವೀಕ್ಷಕರೇ ಹೆಚ್ಚಿದಾರ ಅಂತಂದ್ರೆ ಇದು ಚಲೋ. ಈಗ ಇದ್ರಾಗ ಪ್ರಮೋಟರ್ಸ್ ಜೀರೋ ಇದಾರೆ ಎಚ್ ಡಿ ಎಫ್ ಸಿ ಬ್ಯಾಂಕ್ನಾಗ ಅಂತ ಈ ಕಂಪ್ನಿ ಕೆಟ್ಟಂಗಿಲ್ಲ. ಈ ಕಂಪ್ನಿ ವೀಕ್ಷಕರೇ ನಮ್ಮ ದೇಶದ ಎಲ್ಲಕ್ಕಿಂತ ದೊಡ್ಡ ಬ್ಯಾಂಕ್ ಅದ, ಪ್ರೈವೇಟ್ ಬ್ಯಾಂಕ್. ಅನಾನ ವೀಕ್ಷಕರೇ ಬ್ಯಾಂಕಿಂಗ್ನಾಗ ಪ್ರಮೋಟರ್ಸ್ ಹೆಚ್ಚಿದಾರೋ ಕಡಿಮೆ ಇದಾರೋ ನೋಡೋದಿಲ್ಲ, ಎಫ್ I D I ಎಷ್ಟಿದಾರ ಅಂತ ನೋಡ್ಬೇಕು. ಕೋಟಕ್ ಮಹೀಂದ್ರ ಬ್ಯಾಂಕ್ದು ಎಕ್ಸಾಂಪಲ್ ತೊಗೊಂಬಿಡೋನು ವೀಕ್ಷಕರೇ. ಕೋಟಕ್ ಮಹೀಂದ್ರ ಬ್ಯಾಂಕ್ನಾಗೂ ನೋಡ್ಬೋದು ಪ್ರಮೋಟರ್ಸ್ ಇಪ್ಪತ್ತೈದು ಪಾಯಿಂಟ್ ಎಂಟು ಎಂಟು ಪರ್ಸೆಂಟೇಜ್ ಇದಾರ, ಕಡಿಮೆ ಇದಾರ. ನಾನು ನಲ್ವತ್ತಿಂದ ಐವತ್ತು ಪರ್ಸೆಂಟೇಜ್ ಇರ್ಬೇಕಂತೀನಿ, ಬಟ್ ಬ್ಯಾಂಕಿಂಗ್ನಾಗ ಇದು ಅಳವಡ್ಸಂಗೆ ಬರಂಗಿಲ್ಲ. ಯಾಕಂದ್ರೆ ಗೌರ್ಮೆಂಟದ ವೀಕ್ಷಕರೇ ರೂಲ ಆ ಥರ ಐತಿ. ನಾನು ಆ ಥರ ಹೆಚ್ಚು ತಲೆ ಕೆಡಿಸ್ಕೊಬೇಡ್ರಿ. ಬಟ್ ಡಿ ಐಸ್ ಮತ್ತು ಎಫ್ ಐಸ್ ಎಷ್ಟಿದಾರೆ ನೋಡ್ರಿ, ಡಿ ಐಸ್ ಎಫ್ ಐ ಚಲೋ ಇದ್ರೆ ಏನು ಹೆಚ್ಚು ಅನ್ಸೋ ಅವಶ್ಯಕತೆ ಇಲ್ಲ. ಇದು ನಿಮ್ಗೆ ಕ್ಲಿಯರ್ ಆಗಿರ್ಬೋದು ಅಂತ ನನಗನ್ನಿಸ್ತೈತಿ. ನೋಡ್ರಿ ವೀಕ್ಷಕರೇ, ಈ ವಿಡಿಯೋ ಭಾಳ ದೊಡ್ಡದಾತ, ಬಟ್ ಈ ವಿಡಿಯೋನಾಗ ನಿಮಗೆ ಭಾಳ ಡೀಟೇಲ್ದಾಗ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ಯಾಗ ನೀವು ಕಲ್ತೀರ ಅಂತ ನನಗನ್ನಿಸ್ತೈತಿ. ಇಷ್ಟು ಸರಳವಾಗಿ ಇಷ್ಟು ಡೀಟೇಲ್ವಾಗಿ ನಿಮ್ಗೆ ಯಾರೂ ರೊಕ್ಕ ಕೊಟ್ರೂ ಹೇಳಂಗಿಲ್ಲ, ಅದು ನಿಮ್ದು ತಲೆಯಾಗಿರಲಿ. ಆದ ಕಾರಣ ವೀಕ್ಷಕರೇ ಈ ವಿಡಿಯೋಗೆ ಲೈಕ್ ಮಾಡಿರ್ಲಿಲ್ಲ ಲೈಕ್ ಮಾಡಿರಿ, ಲೈಕ್ ಆ್ಯಂಡ್ ಫ್ರೀ ಐತಿ. ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿರ್ಲಿಲ್ಲ ಇದ್ರೆ ಸಬ್ಸ್ಕ್ರೈಬ್ ಮಾಡಿರಿ. ಈ ಚಾನಲ್ ಮೇಲೆ ಫ್ರೀನಾಗ ವಿಡಿಯೋಗಳ ಬಿಡ್ತಿರ್ತೇನೆ. ಇದೇ ಐತ್ರಿ ಇವತ್ತಿನ ಈ ವಿಡಿಯೋ. ಹೆಂಗೆ ಅನ್ಸಿತ್ತು ವಿಡಿಯೋ ಅಂತ ಕಮೆಂಟ್ ಸೆಕ್ಷನ್ ಹೇಳ್ರಿ. ಈ ವಿಡಿಯೋ ಏನ್ರಿ ತಿಳಿಲಿಲ್ಲ, ಏನ್ರಿ ಒಂದು ಡೌಟ್ ಇದ್ರೆ ಕಮೆಂಟ್ ಸೆಕ್ಷನ್ನಾಗ ಕೇಳ್ರಿ, ಆ ಥರದನ್ನು ಆನ್ಸರ್ ಮಾಡೋಕೆ ನಾ ಪ್ರಯತ್ನವನ್ನು ಪಡ್ತೇನೆ. ಈ ವಿಡಿಯೋ ಚಲೋ ಅನ್ಸಿಡೋ ಲೈಕ್ ಮಾಡಿರಿ. ಈ ಚಾನಲ್ ಮೇಲೆ ನಾ ಸ್ಟಾಕ್ ಮಾರ್ಕೆಟ್ ರಿಲೇಟೆಡ್ ಕನ್ನಡದಾಗ ವಿಡಿಯೋ ಮಾಡ್ತಿರ್ತೇನೆ. ಧನ್ಯವಾದಗಳು.